ಬೆಂಗಳೂರಿನ Sai Layout ನಿವಾಸಿಗಳಿಗೆ ಕ್ಷಣ ಕ್ಷಣಕ್ಕೂ ಸಂಕಷ್ಟ ಎದುರಾಗಿದೆ. ವರುಣನ ಆರ್ಭಟಕ್ಕೆ ಇಡೀ ಏರಿಯಾ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಅಲ್ಲಿನ ನಿವಾಸಿಗಳು ಮನೆಯಿಂದ ಹೊರ ಬರೋದಕ್ಕೂ ಕೂಡ ಪರದಾಡ್ತಾ ಇದ್ದಾರೆ. ಆ ಕುರಿತು ಒಂದು ರಿಪೋರ್ಟ್ ನಿಮ್ಮ ಮುಂದೆ.
ಸಾಯಿ ಲೇಔಟ್ನ ಯಾವ ಅಡ್ಡ ರಸ್ತೆ ಹೋದ್ರೂ ಕೂಡ ನೀರಲ್ಲೇ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಜನ ಕಾರು ಬೈಕು ಬದಲು ಈಗ ಬೋಟ್ ನಲ್ಲೇ ಓಡಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ Sai Layout ಅಲ್ಲಿ ಇದ್ದೀವಿ. ಸಾಯಿ ಲೇಔಟ್ ನ ಎಡಗಡೆ ಬಲಗಡೆ ಯಾವ ಅಡ್ಡ ರಸ್ತೆಯಲ್ಲಿ ಹೋದ್ರೂ ಕೂಡ, ಯಾವ ಮನೆಗೆ ಹೋದ್ರೂ ಕೂಡ ಈ ಒಂದು ಮಳೆ ನೀರಿನಲ್ಲಿ ತುಂಬಿ ಹೋಗಿರುವಂತದ್ದು. ಇಡೀ ಲೇಔಟ್ ಏನಿದೆ ಈಗ ಸದ್ಯಕ್ಕೆ ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ರಾಜಕಾಲುವೆ ನೀರು ಮತ್ತಷ್ಟು ಏರಿಕೆ ಆಗ್ತಾನೆ ಇದೆ. ಒಂದ್ ಕಡೆ ಮಳೆಯ ಕಾಟ, ಮತ್ತೊಂದ್ ಕಡೆ ಈ ರಾಜಕಾಲುವೆ ನೀರು. ಇದರಿಂದಾಗಿ ಇಡೀ ಲೇಔಟ್ ಅಲ್ಲಿ ವಿದ್ಯುತ್ ಕೂಡ ಕಂಪ್ಲೀಟ್ ಆಗಿ ಸ್ಥಗಿತಗೊಳಿಸಲಾಗಿದೆ. ಅಗತ್ಯ ವಸ್ತುಗಳ ಸರಬರಾಜು ಕೂಡ ಸರಿಯಾಗಿ ಆಗದೇ ಇರುವಂತಹ ಕಾರಣಕ್ಕಾಗಿ ಈ ಸಾಯಿ ಲೇಔಟ್ ನ ಜನ ಇದೀಗ ಇಡೀ ಲೇಔಟ್ ಅನ್ನ ಖಾಲಿ ಮಾಡಿಕೊಂಡು ಬೇರೆ ಕಡೆ ಸ್ಥಳಾಂತರ ಮಾಡಿಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೇರೆ ಕಡೆ ಖಾಸಗಿ ಹೋಟೆಲ್ಗಳಲ್ಲಿ ಹೋಗಿ ವಾಸ ಮಾಡುವಂತಹ ಸ್ಥಿತಿ ಈಗ ನಿರ್ಮಾಣವಾಗಿರುವಂತದ್ದು. ಸದ್ಯಕ್ಕೆ ಸಿವಿಲ್ ಡಿಫೆನ್ಸ್ ನ ಸಿಬ್ಬಂದಿಗಳು ಕೂಡ ಅಗತ್ಯ ವಸ್ತುಗಳ ಸರಬರಾಜು ಮಾಡೋದಕ್ಕೆ ಜೊತೆಗೆ ಇಲ್ಲಿರುವಂತಹ ಜನರನ್ನ ರೆಸ್ಕ್ಯೂ ಮಾಡೋದಕ್ಕೆ ಕೂಡ ಬಂದಿದ್ದಾರೆ. ಇದರ ಜೊತೆಗೆ ಬಿಬಿಎಂಪಿ ಅಧಿಕಾರಿಗಳು ಮೆಡಿಸಿನ್ ಗಳನ್ನು ಕೂಡ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಗಲೀಜು ನೀರು ಕೂಡ ಬಂದಿರುವಂತಹ ಕಾರಣಕ್ಕಾಗಿ ಶೀತ, ನೆಗಡಿ, ಜ್ವರ ಇನ್ನಿತರ ಈ ರೋಗ ನಿರೋಧಕ ಚುಚ್ಚುಮದ್ದುಗಳನ್ನು ಕೂಡ ಕೊಡೋದಕ್ಕೆ ಈಗ ಎಲ್ಲಾ ರೀತಿಯ ವೈದ್ಯರು ಕೂಡ ಈಗ ಬಂದಿರುವಂತದ್ದು. ಸದ್ಯಕ್ಕೆ ನಾನಿರುವಂತಹ ಸ್ಥಳ Sai Layout ಇದೇ ಗ್ರೇಟರ್ ಬೆಂಗಳೂರು ಅಂತ ಹೇಳಿ ಬಿಂಬಿಸುವಂತಹ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿದೆ. ಯಾಕಂದ್ರೆ ಇಂತಹ ಒಂದು ಲೇಔಟ್ ಎಲ್ಲಿ ಸಿಗುತ್ತೆ ಹೇಳಿ? ಬೋಟಲ್ಲೇ ಓಡಾಡೋದು, ಬೋಟಲ್ಲೇ ಮನೆ ಹೋಗೋದು, ಇಂತಹ ಲೇಖನ್ನೇ ತಾನೇ ಬಿಬಿಎಂಪಿ ಅಧಿಕಾರಿಗಳು ಗ್ರೇಟರ್ ಬೆಂಗಳೂರು ಮಾಡೋಕೆ ಹೊರಟಿದ್ದು. ಸದ್ಯಕ್ಕೆ ಈ ಒಂದು ಇಡೀ Sai Layout ಏನಿದೆ ಈಗ ನೀರಿನಲ್ಲಿ ಮುಳುಗಿ ಹೋಗಿದೆ. ಕ್ಯಾಮರಾ ಪರ್ಸನ್ ಲೋಹಿತ್.
ಬೆಂಗಳೂರಿನ Sai Layout ನಿವಾಸಿಗಳಿಗೆ ಕ್ಷಣ ಕ್ಷಣಕ್ಕೂ ಸಂಕಷ್ಟ ಎದುರಾಗಿದೆ. ವರುಣನ ಆರ್ಭಟಕ್ಕೆ ಇಡೀ ಏರಿಯಾ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಅಲ್ಲಿನ ನಿವಾಸಿಗಳು ಮನೆಯಿಂದ ಹೊರ ಬರೋದಕ್ಕೂ ಕೂಡ ಪರದಾಡ್ತಾ ಇದ್ದಾರೆ. ಆ ಕುರಿತು ಒಂದು ರಿಪೋರ್ಟ್ ನಿಮ್ಮ ಮುಂದೆ.
Sai Layout ನ ಯಾವ ಅಡ್ಡ ರಸ್ತೆ ಹೋದ್ರೂ ಕೂಡ ನೀರಲ್ಲೇ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಜನ ಕಾರು ಬೈಕು ಬದಲು ಈಗ ಬೋಟ್ ನಲ್ಲೇ ಓಡಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ Sai Layout ಅಲ್ಲಿ ಇದ್ದೀವಿ. ಸಾಯಿ ಲೇಔಟ್ ನ ಎಡಗಡೆ ಬಲಗಡೆ ಯಾವ ಅಡ್ಡ ರಸ್ತೆಯಲ್ಲಿ ಹೋದ್ರೂ ಕೂಡ, ಯಾವ ಮನೆಗೆ ಹೋದ್ರೂ ಕೂಡ ಈ ಒಂದು ಮಳೆ ನೀರಿನಲ್ಲಿ ತುಂಬಿ ಹೋಗಿರುವಂತದ್ದು. ಇಡೀ ಲೇಔಟ್ ಏನಿದೆ ಈಗ ಸದ್ಯಕ್ಕೆ ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ರಾಜಕಾಲುವೆ ನೀರು ಮತ್ತಷ್ಟು ಏರಿಕೆ ಆಗ್ತಾನೆ ಇದೆ. ಒಂದ್ ಕಡೆ ಮಳೆಯ ಕಾಟ, ಮತ್ತೊಂದ್ ಕಡೆ ಈ ರಾಜಕಾಲುವೆ ನೀರು. ಇದರಿಂದಾಗಿ ಇಡೀ ಲೇಔಟ್ ಅಲ್ಲಿ ವಿದ್ಯುತ್ ಕೂಡ ಕೂಡ ಕಂಪ್ಲೀಟ್ ಆಗಿ ಸ್ಥಗಿತಗೊಳಿಸಲಾಗಿದೆ. ಅಗತ್ಯ ವಸ್ತುಗಳ ಸರಬರಾಜು ಕೂಡ ಸರಿಯಾಗಿ ಆಗದಿರುವಂತಹ ಕಾರಣಕ್ಕಾಗಿ ಈ Sai Layout ನ ಜನ ಇದೀಗ ಇಡೀ ಲೇಔಟ್ ಅನ್ನ ಖಾಲಿ ಮಾಡಿಕೊಂಡು ಬೇರೆ ಕಡೆ ಸ್ಥಳಾಂತರ ಮಾಡಿಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೇರೆ ಕಡೆ ಖಾಸಗಿ ಹೋಟೆಲ್ಗಳಲ್ಲಿ ಹೋಗಿ ವಾಸ ಮಾಡುವಂತಹ ಸ್ಥಿತಿ ಈಗ ನಿರ್ಮಾಣವಾಗಿರುವಂತದ್ದು. ಸದ್ಯಕ್ಕೆ ಸಿವಿಲ್ ಡಿಫೆನ್ಸ್ ನ ಸಿಬ್ಬಂದಿಗಳು ಕೂಡ ಅಗತ್ಯ ವಸ್ತುಗಳ ಸರಬರಾಜು ಮಾಡೋದಕ್ಕೆ ಜೊತೆಗೆ ಇಲ್ಲಿರುವಂತಹ ಜನರನ್ನ ರೆಸ್ಕ್ಯೂ ಮಾಡೋದಕ್ಕೆ ಕೂಡ ಬಂದಿದ್ದಾರೆ. ಇದರ ಜೊತೆಗೆ ಬಿಬಿಎಂಪಿ ಅಧಿಕಾರಿಗಳು ಮೆಡಿಸಿನ್ ಗಳನ್ನು ಕೂಡ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಗಲೀಜು ನೀರು ಕೂಡ ಬಂದಿರುವಂತಹ ಕಾರಣಕ್ಕಾಗಿ ಶೀತ, ನೆಗಡಿ, ಜ್ವರ ಇನ್ನಿತರ ಈ ರೋಗ ನಿರೋಧಕ ಚುಚ್ಚುಮದ್ದುಗಳನ್ನು ಕೂಡ ಕೊಡೋದಕ್ಕೆ ಈಗ ಎಲ್ಲಾ ರೀತಿಯ ವೈದ್ಯರು ಕೂಡ ಈಗ ಬಂದಿರುವಂತದ್ದು. ಸದ್ಯಕ್ಕೆ ನಾನಿರುವಂತಹ ಸ್ಥಳ Sai Layout ಇದೇ ಗ್ರೇಟರ್ ಬೆಂಗಳೂರು ಅಂತ ಹೇಳಿ ಬಿಂಬಿಸುವಂತಹ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿದೆ. ಯಾಕಂದ್ರೆ ಇಂತಹ ಒಂದು ಲೇಔಟ್ ಎಲ್ಲಿ ಸಿಗುತ್ತೆ ಹೇಳಿ, ಬೋಟಲ್ಲೇ ಓಡಾಡೋದು, ಬೋಟಲ್ಲೇ ಮನೆ ಹೋಗೋದು, ಇಂತಹ ಲೇಖನ್ನೇ ತಾನೇ ಬಿಬಿಎಂಪಿ ಅಧಿಕಾರಿಗಳು ಗ್ರೇಟರ್ ಬೆಂಗಳೂರು ಮಾಡೋಕೆ ಹೊರಟಿದ್ದು. ಸದ್ಯಕ್ಕೆ ಈ ಒಂದು ಇಡೀ Sai Layout ಏನಿದೆ ಈಗ ನೀರಿನಲ್ಲಿ ಮುಳುಗಿ ಹೋಗಿದೆ. ಕ್ಯಾಮರಾ ಪರ್ಸನ್ ಲೋಹಿತ್.
ಬೆಂಗಳೂರಿನ Sai Layout ನಿವಾಸಿಗಳಿಗೆ ಕ್ಷಣ ಕ್ಷಣಕ್ಕೂ ಸಂಕಷ್ಟ ಎದುರಾಗಿದೆ. ವರುಣನ ಆರ್ಭಟಕ್ಕೆ ಇಡೀ ಏರಿಯಾ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಅಲ್ಲಿನ ನಿವಾಸಿಗಳು ಮನೆಯಿಂದ ಹೊರ ಬರೋದಕ್ಕೂ ಕೂಡ ಪರದಾಡ್ತಾ ಇದ್ದಾರೆ. ಆ ಕುರಿತು ಒಂದು ರಿಪೋರ್ಟ್ ನಿಮ್ಮ ಮುಂದೆ.
Sai Layout ನ ಯಾವ ಅಡ್ಡ ರಸ್ತೆ ಹೋದ್ರೂ ಕೂಡ ನೀರಲ್ಲೇ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಜನ ಕಾರು, ಬೈಕು ಬದಲು ಈಗ ಬೋಟ್ ನಲ್ಲೇ ಓಡಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ Sai Layout ಅಲ್ಲಿ ಇದ್ದೀವಿ. Sai Layout ನ ಎಡಗಡೆ ಬಲಗಡೆ ಯಾವ ಅಡ್ಡ ರಸ್ತೆಯಲ್ಲಿ ಹೋದ್ರೂ ಕೂಡ, ಯಾವ ಮನೆಗೆ ಹೋದ್ರೂ ಕೂಡ ಈ ಒಂದು ಮಳೆ ನೀರಿನಲ್ಲಿ ತುಂಬಿ ಹೋಗಿರುವಂತದ್ದು. ಇಡೀ ಲೇಔಟ್ ಏನಿದೆ ಈಗ ಸದ್ಯಕ್ಕೆ ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ರಾಜಕಾಲುವೆ ನೀರು ಮತ್ತಷ್ಟು ಏರಿಕೆ ಆಗ್ತಾನೆ ಇದೆ. ಒಂದ್ ಕಡೆ ಮಳೆಯ ಕಾಟ, ಮತ್ತೊಂದ್ ಕಡೆ ಈ ರಾಜಕಾಲುವೆ ನೀರು. ಇದರಿಂದಾಗಿ ಇಡೀ ಲೇಔಟ್ ಅಲ್ಲಿ ವಿದ್ಯುತ್ ಕೂಡ ಕಂಪ್ಲೀಟ್ ಆಗಿ ಸ್ಥಗಿತಗೊಳಿಸಲಾಗಿದೆ. ಅಗತ್ಯ ವಸ್ತುಗಳ ಸರಬರಾಜು ಕೂಡ ಸರಿಯಾಗಿ ಆಗದಿರುವಂತಹ ಕಾರಣಕ್ಕಾಗಿ ಈ Sai Layout ನ ಜನ ಇದೀಗ ಇಡೀ ಲೇಔಟ್ ಅನ್ನ ಖಾಲಿ ಮಾಡಿಕೊಂಡು ಬೇರೆ ಕಡೆ ಸ್ಥಳಾಂತರ ಮಾಡಿಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೇರೆ ಕಡೆ ಖಾಸಗಿ ಹೋಟೆಲ್ಗಳಲ್ಲಿ ಹೋಗಿ ವಾಸ ಮಾಡುವಂತಹ ಸ್ಥಿತಿ ಈಗ ನಿರ್ಮಾಣವಾಗಿರುವಂತದ್ದು. ಸದ್ಯಕ್ಕೆ ಸಿವಿಲ್ ಡಿಫೆನ್ಸ್ ನ ಸಿಬ್ಬಂದಿಗಳು ಕೂಡ ಅಗತ್ಯ ವಸ್ತುಗಳ ಸರಬರಾಜು ಮಾಡೋದಕ್ಕೆ ಜೊತೆಗೆ ಇಲ್ಲಿರುವಂತಹ ಜನರನ್ನ ರೆಸ್ಕ್ಯೂ ಮಾಡೋದಕ್ಕೆ ಕೂಡ ಬಂದಿದ್ದಾರೆ. ಇದರ ಜೊತೆಗೆ ಬಿಬಿಎಂಪಿ ಅಧಿಕಾರಿಗಳು ಮೆಡಿಸಿನ್ ಗಳನ್ನು ಕೂಡ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಗಲೀಜು ನೀರು ಕೂಡ ಬಂದಿರುವಂತಹ ಕಾರಣಕ್ಕಾಗಿ ಶೀತ, ನೆಗಡಿ, ಜ್ವರ ಇನ್ನಿತರ ಈ ರೋಗ ನಿರೋಧಕ ಚುಚ್ಚುಮದ್ದುಗಳನ್ನು ಕೂಡ ಕೊಡೋದಕ್ಕೆ ಈಗ ಎಲ್ಲಾ ರೀತಿಯ ವೈದ್ಯರು ಕೂಡ ಈಗ ಬಂದಿರುವಂತದ್ದು. ಸದ್ಯಕ್ಕೆ ನಾನಿರುವಂತಹ ಸ್ಥಳ Sai Layout ಇದೇ ಗ್ರೇಟರ್ ಬೆಂಗಳೂರು ಅಂತ ಹೇಳಿ ಬಿಂಬಿಸುವಂತಹ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿದೆ. ಯಾಕಂದ್ರೆ ಇಂತಹ ಒಂದು ಲೇಔಟ್ ಎಲ್ಲಿ ಸಿಗುತ್ತೆ ಹೇಳಿ, ಬೋಟಲ್ಲೇ ಓಡಾಡೋದು, ಬೋಟಲ್ಲೇ ಮನೆ ಹೋಗೋದು, ಇಂತಹ ಲೇಖನ್ನೇ ತಾನೇ ಬಿಬಿಎಂಪಿ ಅಧಿಕಾರಿಗಳು ಗ್ರೇಟರ್ ಬೆಂಗಳೂರು ಮಾಡೋಕೆ ಹೊರಟಿದ್ದು. ಸದ್ಯಕ್ಕೆ ಈ ಒಂದು ಇಡೀ Sai Layout ಏನಿದೆ ಈಗ ನೀರಿನಲ್ಲಿ ಮುಳುಗಿ ಹೋಗಿದೆ. Camera person Lohith.
ಬೆಂಗಳೂರಿನ Sai Layout ನಿವಾಸಿಗಳಿಗೆ ಕ್ಷಣ ಕ್ಷಣಕ್ಕೂ ಸಂಕಷ್ಟ ಎದುರಾಗಿದೆ. ವರುಣನ ಆರ್ಭಟಕ್ಕೆ ಇಡೀ ಏರಿಯಾ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಅಲ್ಲಿನ ನಿವಾಸಿಗಳು ಮನೆಯಿಂದ ಹೊರ ಬರೋದಕ್ಕೂ ಕೂಡ ಪರದಾಡ್ತಾ ಇದ್ದಾರೆ. ಆ ಕುರಿತು ಒಂದು ರಿಪೋರ್ಟ್ ನಿಮ್ಮ ಮುಂದೆ.
Sai Layout ಯಾವ ಅಡ್ಡ ರಸ್ತೆ ಹೋದ್ರೂ ಕೂಡ ನೀರಲ್ಲೇ ಓಡಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಜನ ಕಾರು, ಬೈಕು ಬದಲು ಈಗ ಬೋಟ್ ನಲ್ಲೇ ಓಡಾಡುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಯಾಕಂದ್ರೆ Sai Layout ಅಲ್ಲಿ ಇದ್ದೀವಿ. Sai Layout ನ ಎಡಗಡೆ ಬಲಗಡೆ ಯಾವ ಅಡ್ಡ ರಸ್ತೆಯಲ್ಲಿ ಹೋದ್ರೂ ಕೂಡ, ಯಾವ ಮನೆಗೆ ಹೋದ್ರೂ ಕೂಡ ಈ ಒಂದು ಮಳೆ ನೀರಿನಲ್ಲಿ ತುಂಬಿ ಹೋಗಿರುವಂತದ್ದು. ಇಡೀ ಲೇಔಟ್ ಏನಿದೆ ಈಗ ಸದ್ಯಕ್ಕೆ ಮಳೆ ನೀರಿನಲ್ಲಿ ಕೊಚ್ಚಿ ಹೋಗಿದೆ. ರಾಜಕಾಲುವೆ ನೀರು ಮತ್ತಷ್ಟು ಏರಿಕೆ ಆಗ್ತಾನೆ ಇದೆ. ಒಂದ್ ಕಡೆ ಮಳೆಯ ಕಾಟ, ಮತ್ತೊಂದ್ ಕಡೆ ಈ ರಾಜಕಾಲುವೆ ನೀರು. ಇದರಿಂದಾಗಿ ಇಡೀ ಲೇಔಟ್ ಅಲ್ಲಿ ವಿದ್ಯುತ್ ಕೂಡ ಕಂಪ್ಲೀಟ್ ಆಗಿ ಸ್ಥಗಿತಗೊಳಿಸಲಾಗಿದೆ. ಅಗತ್ಯ ವಸ್ತುಗಳ ಸರಬರಾಜು ಕೂಡ ಸರಿಯಾಗಿ ಆಗದೇ ಇರುವಂತಹ ಕಾರಣಕ್ಕಾಗಿ ಈ Sai Layout ನ ಜನ ಇದೀಗ ಇಡೀ ಲೇಔಟ್ ಅನ್ನ ಖಾಲಿ ಮಾಡಿಕೊಂಡು ಬೇರೆ ಕಡೆ ಸ್ಥಳಾಂತರ ಮಾಡಿಕೊಂಡು ಹೋಗುವಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಬೇರೆ ಕಡೆ ಖಾಸಗಿ ಹೋಟೆಲ್ಗಳಲ್ಲಿ ಹೋಗಿ ವಾಸ ಮಾಡುವಂತಹ ಸ್ಥಿತಿ ಈಗ ನಿರ್ಮಾಣವಾಗಿರುವಂತದ್ದು. ಸದ್ಯಕ್ಕೆ ಸಿವಿಲ್ ಡಿಫೆನ್ಸ್ ನ ಸಿಬ್ಬಂದಿಗಳು ಕೂಡ ಅಗತ್ಯ ವಸ್ತುಗಳ ಸರಬರಾಜು ಮಾಡೋದಕ್ಕೆ ಜೊತೆಗೆ ಇಲ್ಲಿರುವಂತಹ ಜನರನ್ನ ರೆಸ್ಕ್ಯೂ ಮಾಡೋದಕ್ಕೆ ಕೂಡ ಬಂದಿದ್ದಾರೆ. ಇದರ ಜೊತೆಗೆ ಬಿಬಿಎಂಪಿ ಅಧಿಕಾರಿಗಳು ಮೆಡಿಸಿನ್ ಗಳನ್ನು ಕೂಡ ಹಂಚಿಕೆ ಮಾಡುವಂತಹ ಕೆಲಸ ಕೂಡ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಗಲೀಜು ನೀರು ಕೂಡ ಬಂದಿರುವಂತಹ ಕಾರಣಕ್ಕಾಗಿ ಶೀತ, ನೆಗಡಿ, ಜ್ವರ ಇನ್ನಿತರ ಈ ರೋಗ ನಿರೋಧಕ ಚುಚ್ಚುಮದ್ದುಗಳನ್ನು ಕೂಡ ಕೊಡೋದಕ್ಕೆ ಈಗ ಎಲ್ಲಾ ರೀತಿಯ ವೈದ್ಯರು ಕೂಡ ಈಗ ಬಂದಿರುವಂತದ್ದು. ಸದ್ಯಕ್ಕೆ ನಾನಿರುವಂತಹ ಸ್ಥಳ Sai Layout ಇದೇ ಗ್ರೇಟರ್ ಬೆಂಗಳೂರು ಅಂತ ಹೇಳಿ ಬಿಂಬಿಸುವಂತಹ ಕೆಲಸವನ್ನ ಸರ್ಕಾರ ಮಾಡಬೇಕಾಗಿದೆ. ಯಾಕಂದ್ರೆ ಇಂತಹ ಒಂದು ಲೇಔಟ್ ಎಲ್ಲಿ ಸಿಗುತ್ತೆ ಹೇಳಿ? ಬೋಟಲ್ಲೇ ಓಡಾಡೋದು, ಬೋಟಲ್ಲೇ ಮನೆ ಹೋಗೋದು, ಇಂತಹ ಲೇಕನ್ನೇ ತಾನೇ ಬಿಬಿಎಂಪಿ ಅಧಿಕಾರಿಗಳು ಗ್ರೇಟರ್ ಬೆಂಗಳೂರು ಮಾಡೋಕೆ ಹೊರಟಿದ್ದು. ಸದ್ಯಕ್ಕೆ ಈ ಒಂದು ಇಡೀ Sai Layout ಏನಿದೆ ಈಗ ನೀರಿನಲ್ಲಿ ಮುಳುಗಿ ಹೋಗಿದೆ. ಕ್ಯಾಮರಾ ಪರ್ಸನ್